ಹಾಯ್ ಗೆಳೆಯರಿ, ಪುಟ್ಟಿದ್ದೆ ಗಾಡಿ ಹೊಡಿತಲ್ಲತ್ತಾವ್ರಿ. ನೋಡಂ ಬರ್ರಿ ಗಾಡಿ ಹ್ಯಾಂಗ್ ಹೊಡಿತಾವ. ಗಾಡಿ ಬರ್ತದಲ್ಲ?
ಇನ್ನ ಬರಲ್ಲ, ಈಗ ಕಲಿಬೇಕಲ್ಲ.
ಕಲಿಸ್ತೀನಿ. ಗಾಡಿ ಬರ್ತಿತ್ತಂದ್ರ ತಗೋ, ಇಲ್ಕಂಬ ತಗೋಬೇಡ.
ಬರಲ್ಲ ಅಂದ್ರೆ ಕಲಿತೀನಿ.
ನೋಡ್, ಬೀಳ್ಸ್ಬೇಡ ಗಾಡಿ. ಗಾಡಿ ಬೀಳ್ಸೋದಿಲ್ಲ ಪುಟ್ಟಿ, ಹಬ್ಬ ಐತ ನನಗ. ಗಾಡಿ ಬೀಳ್ಸ್ಬೇಡ, ಹಬ್ಬ ಐತನ. ತಗೋ ಹಿಂದ ಗಾಡಿ ತೆಗಿ ಅಲ್ಲಿ ಸ್ಟ್ಯಾಂಡ್ ಮ್ಯಾಗಿಂದ ಗಾಡಿ. ಹಾಯ್ ಗೆಳೆಯರು, ಗಾಡಿನ ಹಿಂದೆ ಬರ್ಲಾಗ.
ಏಯ್, ಏಯ್, ಹಿಂದಕ್ ಜಗ್ಗಿ ಈಗ.
ಗಾಡಿ.
ಹಾ, ಜಗ್ಗು.
ಗಾಡಿನ ಬರ್ಲಾಗ್ಯದ. ಕಳಿಸಿ ಈ ಕಡೆ, ಈ ಕಡೆ ಮುತ್ತಿ ಮಾಡು. ಹಾದಿಗೆ ಹಾದಿಗೆ ಮುತ್ತಿ ಮಾಡು. ಈ ಕಡೆ ಮುತ್ತಿ ಮಾಡ ಪುಟ್ಟಿ.
ಹಾ, ಅದೇ ಮತ್ತೆ ಮಾಡಂತಡಿ.
ಓ ಗಾಡಿ, ಹಾ, ಡೈರೆಕ್ಟ್ ಸ್ಟ್ಯಾಂಡ್ ಮ್ಯಾಗ ಇಟ್ಟು ಹೊಳ್ಸೋದು. ಹಾ.
ಹಾ, ಈಗೇನ್ ಮಾಡೋದು?
ಈಗ ಇದು ಕಿಕ್ಕ, ಇದ್ರದಿಂದ ಗಾಡಿ ಚಾಲು ಆಗ್ತದ. ಅಂದ್ರೆ ಈ ಚಾವಿ ಚಾಲು ಮಾಡಿ ಕಿಸಿನ ಕಿಕ್ ಹೊಡಿಬೇಕು, ಆದ್ರೆ ಗಾಡಿ ಚಾಲು ಆಗ್ತದ. ಹೊಡಿ. ಕುಂದ್ರ ಗಾಡಿ ಮ್ಯಾಗ. ಈಗ ಇದು ಬ್ರೇಕ, ಇದು ಕ್ಲಚ್. ಹಾ.
ಯಾವುದು?
ಇದು ಬ್ರೇಕ್ ಅದ, ಇದು ಕ್ಲಚ್ ಅದ. ಹಾ, ಕಡ ಮಾಡ್ ಗಾಡಿ.
ಇದ್ ಕಾಲೇ ನೆಲ್ಕಲ್ಲ.
ನೆಲಕ್ತ ಕಡ, ಸೀದಾ ಗಾಡಿ ಮಾಡಿ. ಹಾ.
ಯಪ್ಪ, ಹಂಗ ಹೋದೇವಣ.
ಸೀದಾ ಮಾಡು ಗಾಡಿ. ಈಗ ಸೀದಾ ಮಾಡಿದ್ದು.
ದಮ್ ದಮ್, ಸೀದಾ ಮಾಡ್ಯಾರ ಇದಿಲ್ಲ.
ಸೀದಾ ಮಾಡಿ.
ಮಾಡೋ ಮರೆ.
ಹಾ, ಎತ್ತಿಲ್ಲ, ಸೀದಾ ಹ್ಯಾಂಡಲ್ ಸೀದಾ ಮಾಡಿದ್ದು. ಸೀದಾ ಮಾಡಿ, ಹಿಂಗ ಹಿಂಗ ಸೀದಾ ಮಾಡು. ಏನು ಕಿಕ್ ಹೊಡಿಬೇಕ? ಇಲ್ಲ, ಕಿಕ್ ಹೊಡಿ ಈಗ. ಸೀದಾ ಸೀದಾ ಕಿಕ್ ಹೊಡಿ ಅದಕ್ಕ. ಹೊಡಿ ಕಿಕ್ಕ. ಕಿಕ್ ಹೊಡಿ, ಕಿಕ್ ಹೊಡಿ.
ಸಾಕು.
ಏ, ಕಿಕ್ ಹೊಡಿ ಸೀದಾ. ಏ ಪುಟ್ಟಿ, ಅರ್ಧ ಬಿಡ್ಬೇಡ ಗಾಡಿಯಲ್ಲಿ. ಗಾಡಿ ಕಲ್ ಸೀದಾ ಸೀದಾ ಹೊಡಿ, ಸೀದಾ ಹೊಡಿ. ಏ, ಗಾಡಿ ಕಿಕ್ ಹೊಡಿ. ಏ, ಬೀಳಲ್ಲ.
ಬಿದ್ದದ್ರ. ಬಿದ್ದದ್ರ ಇಲ್ಲಿ ಕೈ ಕಾಲು ಮುರಿತದ.
ಏ, ಗೇರ್ ತೆಗಿ, ಗೇರ್ ತೆಗಿ ಇಲ್ಲಿದ.
ಏ, ಎರಡು ಕಾಲ್ ಮ್ಯಾಗ ಎತ್ತಂದ್ರ ಬೀಳ್ತೀನಲ್ಲ.
ಬೀಳಲ್ಲ, ಬೀಳಲ್ಲ. ಕಿಕ್ ಹೊಡಿ, ಕಿಕ್ ಹೊಡಿ ಇಲ್ಲಿ.
ಏ, ಒಂದ್ ಕೈ ಹಿಡಿ ಅಂತ.
ಯಪ್ಪ, ಖಾಲಿ ಬಡಿತೀನಿ ಕಾಲ. ಹಾ. ಅರೆ, ಗೇರ್ ತೆಗಿ.
ಇದು.
ಸೀದಾ ಹಿಡಿ ಹ್ಯಾಂಡಲ್. ಅಯ್ಯೋ.
ಯವ್ವ ದೇವ್ರೇ.
ಏಯ್, ಗಾಡಿ ಸೀದಾ ಹಿಡಿ ಪುಟ್ಟಿ ಗಾಡಿ. ಏ, ಸ್ಟ್ಯಾಂಡ್ ಇಲ್ಲ ಅಲ್ಲಿ.
ಸ್ಟ್ಯಾಂಡ್ ಹಚ್ಚಿದ್ನ.
ಗಾಡಿ ಸೀದಾ ಹೊಡಿ. ಈಗ ಗೇರ್ ನ್ಯೂಟ್ರಲ್ ಮಾಡು ಪೈಲಲ್ಲಿ. ಹೇಳ್ತೀನಿ ಕೇಳಿ, ಗೇರ್ ನ್ಯೂಟ್ರಲ್ ಮಾಡೋದು.
ಏ, ಕಾಲೇ ನೆಲ್ಕಲ್ಲ.
ನೆಲಕ್ಕೆ ಕಾಲಿನ ಏನ್ ಸಂಬಂಧ ಇಲ್ಲ. ಏ. ಹಾ, ಈಗ ನ್ಯೂಟ್ರಲ್ ಆಯ್ತು ನೋಡಿ. ಗಾಡಿ ನ್ಯೂಟ್ರಲ್ ಮಾಡೋದಿಲ್ಲ, ಏನೂ ಇಲ್ಲ.
ಇಲ್ಲ ಹೋದೇವಣ.
ಹಾ.
ಬಿದ್ದಂತ.
ಬೀಳಲ್ಲ, ಬೀಳಲ್ಲ. ಹಾ, ಕಲಿಯೋದಲ್ಲ ಗಾಡಿ ಹಿಂಗ್ ಹಿಂಗ್ ಕಲಿತಾರೆ ಏನು? ಬಾಗು ಹೆಂಗ್ ಗಾಡಿ ಹೊಡಿತಾಳ. ಹಾ, ಸೀದಾ ಸೀದಾ ಮಾಡಿ. ಗಾಡಿ ಸೀದಾ ಮಾಡಿದ ಹಂಗ. ಸರಿ, ಗಾಡಿ ಸೀದಾ ಮಾಡು. ಪೈಲ್ ಕಿ ಗಾಡಿ ಚಾಲು ಮಾಡು. ಕಿಕ್ ಹೊಡಿ ಈಗ ಸ್ಟ್ಯಾಂಡ್ ಮ್ಯಾಗ ಇಟ್ಟು. ಹಾ.
ಸರಿ, ನಾ ಹೊಡೆದು ಕೊಡು. ಸರಿ, ನೀ ಕಿಕ್ಕಿ ಹೇಳಲೈತಿ ನಿನಗೆ, ಬಿಡು. ಅದ್ ರೇಸ್ ಯಾರ್ ತಿರುವರು?
ಇದು.
ಹಾ. ಹಿಡಿ, ರೇಸ್ ನೋಡಿ.
ಚಾಲು ಆಗ್ಯದ ಈಗ ಗಾಡಿ.
ರೇಸ್ ತಿರುವಿ ಹಿಡಿ, ಏಯ್. ಹಾ, ಸೀದಾ ಮಾಡಿ ಈಗ. ಸೀದಾ ಮಾಡ, ಸೀದಾ ಮಾಡ. ಗಾಡಿ ಪೈಲ್ ಸೀದಾ ಮಾಡಿ. ಗಾಡಿ ಸೀದಾ ಮಾಡು. ಹಾ. ಸೀದಾ ಮಾಡು.
ಸುತ್ತದೇನ್ ಎಲ್ಲಿ?
ಸುಡಲ್ಲ. ಹಾ.
ಏ, ಇತ್ತತ್ ಬನ್ನಿ.
ಹಾ. ಇದು ಹ್ಯಾಂಡಲ್ ಸೀದಾ ಮಾಡ್ಬೇಕು ಪೈಲ. ಹ್ಯಾಂಡಲ್ ಸೀದಾ ಮಾಡ, ಏ, ಹ್ಯಾಂಡಲ್ ಸೀದಾ ಮಾಡಿ, ಗಸಕ್ಕನ್ ಜಾಗ ಈ ಕಡೆ ಹಿಂಗೆ. ಸೀದಾ. ಹಾ, ಕಿಕ್ ಹೊಡಿ ಈಗ.
ಕಿಕ್ ಹೊಡ್ಲಿಕ್ಕೆ ಹೋದಂದ್ರ ಕಾಲ್ ಬರ್ತದ.
ಕಾಲ್ ಬರಲ್ಲ, ಹೊಡಿ, ಕಿಕ್ ಕಾಯ್, ಹೊಡಿ. ಆ ಗಾಡಿ ಹೋಗ್ತದ ನಿನ್ನ ಮುಂದ.
ಬ್ಯಾಡ ಬಿಡು ನನಗೆ.
ಏಯ್, ಸೀದಾ ಹೊಡಿ, ಅಲ್ಲಿ ಕಲಿ, ಕಾಲ್ ತೆಗಿ. ಸರ್, ಕಿಕ್ ಹೊಡೆದು ಕೊಡ್ತಾರೆ.
ಏ, ದಮ್ಮ ಶಿವ.
ಹಾ. ಆ ಕ್ಲಚ್ ಬಿಡೋದು. ಅದು ಕ್ಲಚ್ ಬಿಡು. ರೇಸ್ ಯಾರು ಹಿಡಿಯೋರು? ಥೋಡೆ ರೇಸ್ ಹಿಡಿ.
ಹಾ. ಯಪ್ಪ, ಯಪ್ಪ. ಯವ್ವ, ಮುಂದೆ ಕಟ್ಟದಲ್ಲೇ.
ಏಯ್, ಕ್ಲಚ್ ಬಿಡೋದು. ಅದು ಬ್ರೇಕ್ ಇಲ್ಲ, ಅದು ಬ್ರೇಕ್ ಅಲ್ಲ ಅದು. ಇದು ಬ್ರೇಕ್ ಅದ.
ಹಾ, ಇದು ಬ್ರೇಕ್ ಅದೇನು?
ಅದು ಕ್ಲಚ್ ಅದ.
ಹಾ, ಈಗ ಗೊತ್ತಿಗಿದೆ.
ರೇಸ್ ತಿರುವು ಜರ.
ಹಾ, ಹಾ.
ತಿರುವ.
ಹಾ.
ಆ ರೇಸ್ ತಿರುವ.
ಹಾಕತ್ತೀನಲ್ಲ, ತಿರುವಿನಿ.
ರೇಸ್.
ಏ, ಚಾಲು ಆಗ್ಯದ, ಚಾಲು ಆಗ್ಯದ. ಏ, ಚಾಲು ಆಗ್ಯದ.
ಕ್ಲಚ್ ಹಿಡಿಯೋದು. ಕ್ಲಚ್ ಹಿಡಿಯೋದು. ಕ್ಲಚ್ ಹಿಡಿಯೋದು. ಐ, ಚಿಕ್ಕದ ಕ್ಲಚ್. ಕ್ಲಚ್ ಚಿಕ್ಕದ.
ಹಾ, ಹಿಡ್ದಿಲ್ಲ, ಹಿಡ್ದಿಲ್ಲ.
ಹಾ.
ಈಗ ಏನ್
ಗೇರ್ ಹಾಕು. ಗಾಡಿ ಹೆಂಗ್ ಹೋಗ್ತದೆ ನಿಂಗ ಸೀದಾ ಮಾಡ್ಬಿಟ್ಟಿ. ಏ, ಬಿಡಿ, ಗಾಡಿ ಹಿಂಗಂದ್ರೆ ಹೆಂಗ್ ಕಲಿತೇ ನೀ?
ಟಂಕ್ ಬರಿತಲ್ಲ ಅದು.
ಹಿಂಗಂದ್ರ ಗಾಡಿ ಕಲಿತಾರೇನು?
ಇಲ್ಲ, ಅದೋಣ.
ಇದು ಗಾಡಿ ಸೀದಾ ಮಾಡು, ಸೀದಾ ಕುಂದ್ರು, ಕಿಕ್ ಹೊಡಿ ಗಾಡಿದು.
ಏಯ್, ಹಿಡಿಯಲ್ಲ.
ಏನು?
ಗಾಡಿ ಹಿಡಿ.
ಯಾಕ?
ಇಳಿತೀನಿ.
ಹೇಳಿದ್ರೆ ಸೀದಾ ಹೊಡಿ ಗಾಡಿ. ಸೀದಾ. ಏ, ಅದು ಗಾಡಿ ಬಿತ್ತ.
ಅದು ಆಗ್ಯದ.
ಏ, ಗಾಡಿ ಬೀಳ್ತದ. ಹಂಗೆ ಕಿಶ ಬಿಡು. ಪುಟ್ಟಿ, ಹಂಗೆ ಕಿಶ ಬಿಡು, ಹಂಗೆ ಹರಿತದ. ಒಂದೇ ಹಂಗದ.
ಬಿಡೋದಿಲ್ಲ, ನೀ ಬಿಡೋದಿಲ್ಲ.
ಇಲ್ಲ, ಒಂದೇ ಹಂಗದ. ಪುಟ್ಟಿ, ಒಂದೇ ಹಂಗದ. ಹಂಗ ಒಂದೇ ಅದ.
ಮತ್ ಗಾಡಿ ನಂದು ಕಾಲ್ ಒಂದೇ ಅದ.
ಸರಿ, ಆ ಚಿಕ್ಕಿಡಿ ಆಚೆ ಆ ಕಡೆ. ಸರಿ, ನೀ ಗಾಡಿ ಹೊಡೆದಂಗ ಆಯ್ತು.
ಈತದ್ ಬನ್ನಿ. ದಮ್ಮು. ದಮ್ಮು, ಈ
ಸರಿ, ಗಾಡಿ ಬರ್ಲಾಗದ್ರಿ ಕ್ಯಾನ್ಸಲ್. ಈಗ ಗಾಡಿ ಕಲ್ಸೋದ್ ಕ್ಯಾನ್ಸಲ್ ರೀ, ಗಾಡಿನೇ ಬರ್ಲಾಗ್ಯದ ಮನ್ನ. ಏಯ್, ನಿನಗೆ ಬರ್ಲಿ, ನಾನ್ ಮಾಡ್ಲಿ?
ಅದು ಗಾಡಿಗೆ ಬರ್ಲಾಗ್ಯದ.
ನಿನಗೆ ಬರ್ಲಾಗ್ಯದ ಗಾಡಿ ಕಿಕ್ ಚಾಲು ಮಾಡಿ.
ಅದಕ್ಕೆ ಚಲೋ ಇಲ್ಲದ ಗಾಡಿ.
ಏ, ಇಡು.